ಇಡೀ ಮನೆನೇ ತಗೊಬಿಟ್ಟಿದ್ರಮ್ಮ.
ಅಲ್ಲೇ ಇರ್ತೀನಲ್ಲ. ನಮ್ಮ ಅಮ್ಮಂಗೆ ಕಂಪ್ಲೇಂಟ್ ಮಾಡಿದ್ವಿ ಏನು ಮಾಡ್ಕೊಡಲ್ಲ ಅಂತ, ಅದಕ್ಕೆ ನಮಗೋಸ್ಕರ ಚಕ್ಲಿ ಮಾಡಿದ್ದಾರೆ. ಡಬ್ಬಾನೇ ಇಟ್ಕೊಂಡು ಹೆಂಗ್ ತಿಂತಾವ್ ನೋಡಿ. ಚಕ್ಲಿ ಕಂಡಿಲ್ವಾ ನೀನ್ ನಿಮ್ಮೂರಲ್ಲಿ?
ಬಕೆಟ್ ಇಟ್ಕೊಂಡು ಅಲ್ಲಿರೋದು ಒಂದು ಬಕೆಟ್ ಇತ್ತು ನೋಡಿ ಗೈಸ್, ಎಷ್ಟು ಮಾಡೋಳೆ ಮಾವು. ನಾನು ನಿಜ ನೀನು ಹಾಕಮ್ಮ, ಹಾಕಿ ತೋರಿಸೋದ್ನ ನಾನು ದೇವರಾಜ ಒಂದು ಅಂಗಡಿ ಹಾಕೊಡ್ತೀನಿ.
ನಾನು ಹಾಕೊಡ್ತೀನಿ.
ನೀನು ಸುರುಳಿ ಸುತ್ತೀಯ.
ಏನು ನಾನು
Hi guys, welcome back.
Welcome back to Saga Stories.
ಏನು ಇಬ್ರು ಹಿಂಗೆ ಗುಡ್ಡಿ ಹಾಕೊಂಡು ಒಂದೇ ಥರ ನಿಂತಿರೋದು, ಬ್ಲ್ಯಾಕ್ ಬ್ಲ್ಯಾಕ್ ಟ್ವಿನಿಂಗ್.
ಚಳಿ ಈಗ, ಸೊ ಇಬ್ಬರ ಹತ್ರನೂ ಒಂದೇ ಥರ ಹುಡ್ಡಿ ಇತ್ತು.
ಬಡ್ಡಿ ಇದೆ.
ನನಗೂ ಇವರೇ ಕೊಡ್ಸಿರೋದು.
ಯಾರು ಕೊಡ್ಸಿರೋದು ಗೈಸ್?
ನೀನೇ ಕೊಡ್ಸಿ.
ಏನೇನು ಕೊಡ್ತೀನಿ ನೋಡಿ ಗೈಸ್ ಇವಳಿಗೆ ನಾನು. ಇದು ಕೊಡ್ಸೆ ಒಂದು 4 ವರ್ಷ ಆಗಿರ್ಬೇಕು, ಇನ್ನೂ ಚೆನ್ನಾಗಿ ಇಟ್ಕೊಂಡವಳೆ.
ಹಾಂ,
ಜಾಸ್ತಿ ಹಾಕಲ್ಲಲ್ವಾ, ಮಾನ್ಸೂನ್ ಬಂದಾಗ ಮಾತ್ರ ಹಾಕೋದು.
ಇವ್ರು ತಗೊಂಡು ಚೆನ್ನಾಗಿದೆ ಅಂತ ನನಗೂ ಕೊಡ್ಸಿದ್ದು.
ಎಸ್, ಸೊ ಇವತ್ತು ಮೇಡಮ್ ಅವ್ರ ಮುಖದಲ್ಲಿ ಕಿಲಕಿಲ ಅಂತ ನಗು ನೋಡ್ತಾ ಇರ್ಬೇಕಲ್ಲ ನೀವು.
ಹಂಗೇನಿಲ್ಲ, ಯಾವಾಗಲೂ ಇರೋ ಥರನೇ ಇದೆ.
ಯಾಕೆ?
ಇವತ್ತು ನಾವು ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ.
ಹೊಳೆ ಅರಸೀಪುರಕ್ಕೆ ಹೋಗ್ತಾ ಇದೀವಿ ಗೈಸ್,
because ನಾಳೆ ಸಂಡೇ, ನಾಳೆ ಒಂದು ಫಂಕ್ಷನ್ ಇದೆ, ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ.
ಹೋಗ್ತಾ ಇದ್ದೀವಿ. ಸೊ ಸಂಡೇ ಹಾಸನಲ್ಲಿ ಫಂಕ್ಷನ್ ಇರೋದು. ಸೊ ಇವತ್ತು ನಾವು ಇವತ್ತೇ ಈವ್ನಿಂಗ್ ಹೋಗಿ ನಮ್ಮ ಇವ್ರ ತವರ ಮನೇಲಿ ಮಾಡಿ ಬೆಳಗ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ರೆಸ್ಟ್ ಮಾಡಿ ಬೆಳಗ್ಗೆ ಎದ್ದು ರೆಡಿಯಾಗಿ ಹೋಗೋಣ ಅಂತ.
ಅದಕ್ಕೂ ಮುಂಚೆ ನಾಳೆ ಫಂಕ್ಷನ್ಗೆ ಮೇಡಮ್ ಅವರೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಒಂದು ಸೀರೆ ರೆಡಿ ಮಾಡೋಕೆ ಕೊಟ್ಟಿದ್ದಾರೆ, ಆಮೇಲೆ ಎರಡು ಡ್ರೆಸ್ನ ಸ್ಟಿಚಿಂಗ್ ಕೊಟ್ಟವ್ರೆ, ಅದನ್ನ ಇಸ್ಕೊಂಬರಕ್ಕೆ ಊರಿಗೆ ಹೋಗ್ಬೇಕು ನಾವು.
ಸ್ಟಿಚಿಂಗ್ ಕೊಟ್ಟಿದ್ವಿ, ಅದು ರೆಡಿ ಇದೆ. ಅದೇನು ನೆಸೆಸಿಟಿ ಇಲ್ಲ ಇವಾಗ, ಅಂದ್ರೂ ಇಸ್ಕೊಂಬಂದ್ಬಿಡೋಣ ಅಂತ ಹೋಗ್ತಾ ಇದ್ದೀವಿ.
Collection number 1 guys, first collection.
ಒಂದು ಸಾರಿ Ready ಇದೆ. ಜಿಗ್ಜಾಗ್ ಮತ್ತೆ ಕಾಲ್ ಮಾಡಕ್ ಕೊಟ್ಟಿದ್ದೆ,
Sari ready ಇದೆ, ರೆಡಿ ನಿನ್ನೆ ತಂದು ಕೊಟ್ಟಿದ್ದು ಅರ್ಜೆಂಟ್ಗೆ.
ಮಾಡಿಕೊಟ್ರು ಬೇಗ.
ಎಸ್, ಬೇಗ ಮಾಡಿಕೊಟ್ರು. ಯಾವ ಸ್ಯಾರಿ ಏನು ಅಂತ ನಿಮಗೆ ಫಂಕ್ಷನ್ ರೆಡಿ ಆದಾಗಲೇ ಗೊತ್ತಾಗುತ್ತೆ.
ನಾಳೆ
ಇನ್ನೊಂದು ಕಡೆ ಹೋಗ್ಬೇಕೀಗ.
ಡ್ರೆಸ್ ಕಲೆಕ್ಟ್ ಮಾಡ್ಕೊಳಕ್ ಹೋಗ್ಬೇಕೀಗ. ಆ್ಯಂಡ್ ಇದು ಈ ಹೊಸ ಶಾಪ್, ನಮಗೆ ಗೊತ್ತಿರಲಿಲ್ಲ.
ಹಾಂ, ವಿಜಯನಗರ್ ಗೈಸ್ 4 ಸ್ಟೇಜಲ್ಲಿ ಇರೋದು ನಾವು. ಒಂದು ಇಡೀ ಏರಿಯಾ ಎಲ್ಲ ಹುಡುಕ್ತೀವಿ, ಒಂದು ಇದಿಲ್ಲ. ಏನು
ಆಮೇಲೆ ಬೊಟಿಕ್ ಅಂತ ನಿಲ್ಸಿ ಜಿಗ್ಜಾಗ್ ಫಾಲ್ಸ್ ಮಾಡ್ತಾರೆ ಅಂತ ನಿಲ್ಲಿಗೆ ನಿಲ್ಸಿದ್ದು. ನಾನು ಸ್ಟಿಚಿಂಗ್ ಕೊಟ್ಟಿರೋ ಕಡೆನೇ ಮಾಡ್ತಾರೆ, ಆದ್ರೆ ಅವ್ರು ಅರ್ಜೆಂಟಿಗೆ ಮಾಡ್ತಿದ್ರೋ ಇಲ್ಲ ಅಷ್ಟು ದೂರ ಹೋಗ್ಬೇಕಿತ್ತು ಅವ್ರಿಗೆ ಕೊಡೋಕ್ಕೆ.
ನನಗೆ ಬೈಕ್ ಕೊಡೋದೇ ಇಲ್ಲ ಅಂತ ಕಂಪ್ಲೇಂಟ್ ಮಾಡ್ತಿದ್ಲು, ಅದಕ್ಕೆ ಇವಾಗ ಗಗನಿಗೆ ಕೊಟ್ಬಿಟ್ಟಿದ್ದೀನಿ, ಅವಳೇ ಓಡಿಸ್ತಾ ಇದ್ದಾರೆ. ಇವಾಗ ನಾವು ಹ್ಯಾಬಿಟೆಟ್ ಮಾಲ್ ಹತ್ರ ಇದ್ದೀವಿ. ಮೈಸೂರಲ್ಲಿ ಗಾಡಿ ಓಡ್ಸೋಕೆ ಸಖತ್ತಾಗಿರುತ್ತೆ ಗೈಸ್, ಏನೇ ಹೇಳಿ ಆರಾಮಾಗಿ ಚಿಲ್ಲಾಗಿ ಓಡಿಸ್ಬೋದು. ಸುತ್ತಮುತ್ತ ಗ್ರೀನರಿ, ಖಾಲಿ ರೋಡು, ಅದೊಂದು ಬೆಸ್ಟ್ ಥಿಂಗ್ ಅಪ್ಪ. ಬೆಂಗಳೂರಲ್ಲಿ ಬ್ಲಾಗ್ ನೋಡ್ತಾ ಇರೋರು ಹೊಟ್ಟೆ ಉರ್ಕೋತಾ ಇರ್ಬೋದು, ರೋಡ್ ಇಷ್ಟು ಚೆನ್ನಾಗೈತೆ ಅಂತ. ಮೈಸೂರಲ್ಲಿ ಆಲ್ಮೋಸ್ಟ್ 80% ಹಿಂಗೆ ಇರುತ್ತೆ ರೋಡ್ಗಳು, ರೋಡ್ ಕಂಡೀಷನ್, ಟ್ರಾಫಿಕ್ ಕಂಡೀಷನ್ ಎಲ್ಲ. ಸೊ ಇವಾಗ ಡ್ರೆಸ್ ಇಸ್ಕೊಳ್ಳೋಕೆ ಇಲ್ಲಿ ಹೋಟ್ಲಿಗೆ ಬಂದಿದ್ದೀವಿ. ಇದೇನು ಕೇಸರಿ ಬಾತ್ ಇಸ್ಕೊಳ್ಳೋ ಬದಲು ಡ್ರೆಸ್ ಇಸ್ಕೋತಾರಲ್ಲ ಅನ್ಕೋಬೋದು.
ನಂದು ಎರಡು ಡ್ರೆಸ್ ಮನೆಗೆ ಹೋಗಿ ತೋರಿಸ್ತೀನಿ.
ಎರಡು ಪೇರ್ ಆಫ್ ಡ್ರೆಸ್ಸು.
ಆ್ಯಂಡ್ ಒಂದು ಡ್ರೆಸ್ ಉದಯಣ್ಣ ಅವ್ರು ಕೊಡ್ಸಿದ್ದು, ಅಂದರೆ ಅವ್ರು ಕೊಟ್ಟಿದ್ದು.
ಎಸ್, ಉದಯಣ್ಣ ಅವರು ಮಡ್ಲಕ್ಕಿ ದುಡ್ಡಲ್ಲಿ ತೊಗೊಬಿಟ್ಟವಳೆ. ಚೆನ್ನಾಗಿರೋ ಡ್ರೆಸ್ಸೇ, ರ್ಯಾಡಿಸನ್ ಬ್ಲೂ ಅಲ್ಲಿ.
ಚೆನ್ನಾಗಿ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ ಅದು.
ಸ್ಟಿಚ್ಚು ಫೋಟೋದಲ್ಲಿ ನೋಡೋದಕ್ಕೆ ಚೆನ್ನಾಗಿತ್ತು, ಹಾಕಿದ್ರೆ ಇನ್ನೂ ಸಖತ್ತಾಗಿರುತ್ತಲ್ವ.
ಹಾಕಿ ನೋಡಬೇಕು.
ಇಡೀ ಮನೆನೇ ತಗೊಬಿಟ್ಟಿದ್ರಮ್ಮ.
ಅಲ್ಲೇ ಇರ್ತೀನಲ್ಲ, ಆಷಾಢಕ್ಕೆ ಇಲ್ಲೇ ಹೋಯ್ತಾ ಇದೀನಿ.
ಭ್ರಮೇಲಿ ಬದುಕ್ತಾವಳೆ ನೋಡಿ. ಇವತ್ತು ನಮ್ಮ ಜೊತೆ ಚಂದು ಬರ್ತವ್ರೆ, ಗಗನ್ ಅವ್ರ ಚಿಕ್ಕಮ್ಮ ಬರ್ತವ್ರೆ, ಸುಮತಕ್ಕ ಅಂತ ಇಂಟ್ರೊಡ್ಯೂಸ್ ಮಾಡಮ್ಮ.
ನಾನು ಜಾಯ್ನ್ ಆಗಿದ್ದೀನಿ, ನಮ್ಮ ಆಂಟಿನೂ ಜಾಯ್ನ್ ಆಗಿದೆ, ನಮ್ಮ ಆಂಟಿ ಬರ್ತಿದ್ದಾರೆ. ಇವ್ರು ನಮ್ಮ ಚಿಕ್ಕಮ್ಮ, ಚಿಕ್ಕಮ್ಮ ಅಂತ ಕರೆದ ಅಭ್ಯಾಸ ಇಲ್ಲ, ಅಕ್ಕ ಅಂತ ಕರೆದ ಅಭ್ಯಾಸ.
ಅಕ್ಕ ಅಂತ ಕರೆದ ಅಭ್ಯಾಸ, ನಾನು ಹಂಗೆ ಸುಮತಕ್ಕ ಅಂತ ಕರಿತಾ ಇದ್ದೀನಿ.
ನಮ್ಮ
ಇವಾಗ ಹೊರಡ್ಬೇಕು.
ಎಲ್ಲಿಗೆ ಹೋಗ್ತಾ ಇದೀವಿ ನಾವೀಗ? ಅದೆಲ್ಲ ಹೇಳಾಗಿದೆ, ಹೇಳ್ಬಿಟ್ರಾ?
ಹೇಳಾಗಿದೆ. ಹ್ಞೂ, ಎಲ್ಗೋಯ್ತಿದೆ ಹೇಳು ಹೋಗ್ಲಿ. ನೀನು ಎಷ್ಟು ದಿನ ಆಯ್ತು ಊರಿಗೋಗಿ?
ನಮ್ಮ ಊರು.
ನಿಜ 3 ವಾರ ಆಯ್ತೇನೋ ನೀನು ಊರಿಗೋಗಿ.
ನಿಮ್ಗಿಂತ ಮುಂಚೆ ಹೋಗಿದ್ದಿದ್ದು ನಾನು.
ಕಳ್ಳಿ ಕಣೆ, ನಾವೇ ಜಾಸ್ತಿ ಸಲ ಹೋಗ್ತಿದೀವಿ. ನೀನು ಆರಾಮಾಗಿ ಬೆಂಗಳೂರೆಲ್ಲ ಸುತ್ಕೊಂಬಂದಿದ್ಯಾ.
ನಾ ಇನ್ನೇನ್ ಮಾಡ್ಲಿ, ಕೆಲಸ ಸಿಗೋವರೆಗೂ ಅಲ್ಲಿ 3 ದಿನ ಇಲ್ಲಿ 3 ದಿನ ಇಟ್ಕೊಂಡು ಕಾಲ ಕಳೆಯೋದಷ್ಟೇ.
ಇವಾಗ ಬನ್ನಿ ಹೋಗೋಣ, ಹೋಗ್ಬೇಕು. ಸೊ ನಾವು 4 ಜನ ಹೋಗ್ತಿದ್ದೀವಿ. ಕಾರ್ ಒರೆಸಿ ರೆಡಿ ಇದೆ. ಸರ್ವಿಸ್ ಮಾಡಿಸಿ ನಿಲ್ಲಿಸಿದ್ದೆ, ಇಲ್ಲೇ ಸ್ವಲ್ಪ ಓಡಾಡಿದ್ದು, ಮಳೆಗೆ ಸ್ವಲ್ಪ ಕೊಳೆ ಆಗಿತ್ತು. ಇವಾಗ ಹೊರಡೋದಷ್ಟೇ. ಹೊರಡೋಣ, ಆಲ್ ಸೇಫ್.
ನಾವು ನಮ್ಮೂರಿಗೆ ಸಾಗರ ಕಟ್ಟೆ ಮೇಲೆ ಹೋಗ್ಬೋದು. ಮೋಸ್ಟ್ ಆಫ್ the time ಸಾಗರ ಕಟ್ಟೆ ಮೇಲೆ ಹೋಗ್ತೀವಿ, ಸ್ವಲ್ಪ ಸ್ವಲ್ಪ ಡಿಸ್ಟೆನ್ಸ್ ಕಮ್ಮಿ ಆಗುತ್ತೆ ಅಂತ. ಅಂಡ್ ಈಗಲೂ ಹೋಗ್ತಾ ಇದೀವಿ. ಇಲ್ಲಿ ಚೆನ್ನಾಗಿರುತ್ತೆ, ನೀರೆಲ್ಲ ತುಂಬಿದೆ ಈಗ ನೋಡಿ ಎಷ್ಟು ಚೆನ್ನಾಗಿ. ಈ ರೋಡಲ್ಲಿ ಹೋಗೋಕೆ ಚೆನ್ನಾಗಿರುತ್ತೆ, ವ್ಯೂ ಚೆನ್ನಾಗಿದೆ. ಅಂಡ್ ಇಲ್ಲಿ ಅಲ್ಲಿ ಸ್ಪಾಟ್ ಇದೆ, ಹೋಗಿ ಗಾಡಿ ನಿಲ್ಸಿ ಟೈಮ್ ಸ್ಪೆಂಡ್ ಮಾಡ್ಬೋದು. ನಾನ್ ಒಂದೇ ಒಂದ್ಸತಿ ಹೋಗಿದ್ದೀನಿ, ನಾನು ಸಚಿನ್ ಇಲ್ಲಿಗೆ. And this is the view. ಚೆನ್ನಾಗಿದೆ, ಸನ್ಸೆಟ್ ಆಗ್ತಾ ಇದೆ. ತುಂಬಾ ಜನ ಬರ್ತಾರೆ ಇಲ್ಲಿ ಸನ್ಸೆಟ್ ನೋಡಕ್ಕೆ. ಸನ್ಸೆಟ್ ಪಾಯಿಂಟ್ ಇದು. ಕಾರಲ್ಲಿ ಬೈಕಲ್ಲೆಲ್ಲ ಬರ್ಬೋದು. ಎಷ್ಟ್ ಜನ ನಿಲ್ಸಿ ಫೋಟೋಸ್ ತಗೋತಾರೋ, ತುಂಬಾ ಚೆನ್ನಾಗ್ ಬರುತ್ತೆ. ಅಂಡ್ ಮಳೆ ಬರ್ತಿರ್ಬೇಕಾದ್ರೆ ಇನ್ನೂ ಚೆನ್ನಾಗ್ ಕಾಣಿಸುತ್ತೆ. ಅಲ್ಲೆಲ್ಲ ಹೋಗಿ ಗಾಡಿ ನಿಲ್ಸ್ಕೊಬೋದು. ಅಲ್ಲಿಂದ ಮುಂದೆ ಒಂದ್ ವೇ ಇದೆ, ಚಿಕ್ಕ ರೋಡು. ತುಂಬಾ ನೀರ್ ಬಂದ್ಬಿಟ್ರೆ ಅದು ಕ್ಲೋಸ್ ಆಗಿರುತ್ತೆ, ಇಲ್ಲ ಅಂದ್ರೆ ಹೋಗ್ಬೋದು ಆರಾಮಾಗಿ. ಅಂಡ್ ಇದೇ ಬ್ರಿಡ್ಜ್. ನಮ್ಮ ಮಮ್ಮಿ ನಮಗೂ ಅರ್ಧ ಲೀಟರ್ ಹಾಲ್ ತರ ಕೇಳ್ಬಿಟ್ರು ನಂದಿನಿ ಡೈರಿಯಿಂದ. ಈಗ ಅವರು ಹಸು ಹಾಲು ಇಸ್ಕೊಬರಕ್ ಹೋಗೋರೆ.
ಎಕ್ಸ್ಟ್ರಾ ಇರಲಿ ಅಂತ, ಅಳಿಯ ಬತ್ತಾನಲ್ಲ ಅಂತ. ಓ ಅಲ್ಲ, ಎಕ್ಸ್ಕ್ಯೂಸ್ ಮೀ. ಓ ಚಂದು, ನೋಡ್ತಾನೆ ಇಲ್ಲ ಅವಳು.
ತೆಗಿಯಮ್ಮ ಗೇಟು.
ಏಯ್ ಚಂದು, ಕರೆಕ್ಟಾಗಿ ತೆಗೆ ಗೇಟು. ಅಯ್ಯೋ, 5 ಗಂಟೆ 5:30ಗೆ ಹೊರಟಿದ್ರಮ್ಮ, 7 ಗಂಟೆಗೆ ಬಂದಿದ್ದೀವಿ.
ನಮ್ಮ ಅಮ್ಮಂಗೆ ಕಂಪ್ಲೇಂಟ್ ಮಾಡಿದ್ವಿ ಏನು ಮಾಡ್ಕೊಡಲ್ಲ ಅಂತ, ಅದಕ್ಕೆ ನಮಗೋಸ್ಕರ ಚಕ್ಲಿ ಮಾಡಿದ್ದಾರೆ ನೋಡಿ.
ನಮ್ಮ ಬೇಡಿಕೆ ಮೇಲೆ ಚಕ್ಲಿ ಮಾಡೋರೆ ಗಗನವರಮ್ಮ.
ಸೊ ನಮ್ಗೆ ಮೈಸೂರಿಗೆ ಸ್ನ್ಯಾಕ್ಸ್ ಆಯ್ತು ಚಕ್ಲಿ.
ಗಗನವರೇ, ಡಯಟ್ ಮಾಡ್ತೀರಾ ಏನು ಚಕ್ಲಿಂಗ್ ಮೈತಾ ಇದ್ದೀರಲ್ಲ?
ಊಟದ ಜೊತೆ.
ಮದ್ದೂರೊಡೆ, ಮದ್ದೂರೊಡೆ ನಿಪ್ಪಟ್ಟಲ್ಲ, ಮದ್ದೂರೊಡೆ ಇಲ್ಲಿ.
ನನ್ನ ಚಕ್ಲಿ ನಾವು ಜಾಸ್ತಿ ಊಟ ಮಾಡ್ಬೇಕಾದ್ರೆ ತಿನ್ನೋದು. ಊಟ ಮಾಡ್ಬೇಕು.
ಅದಕ್ಕೆ ಸೈಡ್ಸ್ಗೆ ಈ ಚಳಿಗೆ ಏನೂ ಇಲ್ಲ ನಮ್ಮ ಮನೇಲಿ, ಹುಡುಕಿದ್ರು ಏನೂ ಸಿಗಲ್ಲ. ಅದಕ್ಕೆ
ಡ್ರೈ ಫ್ರೂಟ್ಸ್ ಸಿಗುತ್ತೆ ಅಷ್ಟೇ. ಅದು ತಿಂದು ತಿಂದು ಬೇಜಾರಾಗೋಗಿದೆ.
ಚಕ್ಲಿ ಏನಾದ್ರು ಇರಲಿ ಅಂತ ಇವಳೇ ಹೇಳಿದ್ದು ಚಕ್ಲಿ ಮಾಡಮ್ಮ ಅಂತ, ಅದಕ್ಕೆ ಮಾಡೋರೆ. ಚೆನ್ನಾಗಿ ಬಂದೈತೆ, ಆಗಲೇ ಟೇಸ್ಟ್ ಮಾಡಿದ್ವಿ ನಾವು. Thank you so much. ಇವಾಗ ಬಂದ್ವಿ ಮನೆಗೆ. ಮನೇಲಿ ಯಾರೂ ಇಲ್ಲ, ನಾವಷ್ಟೇ ಇವತ್ತು.
ನಮ್ಮ ಪಾಪ ಖಾರ ಪುರಿನೇ ಮಾಡೋದು ನೋಡಿ.
ಆಯ್ತಾ?
ಖಾರ ಪುರಿ
ಅದು ಇದು ನಂಗೆ ಇಷ್ಟಮ್ಮ ಇದು. ಇದೈತಾ ಗರಮಾಗಿ?
ಡಬ್ಬಾನೇ ಇಟ್ಕೊಂಡು ಹೆಂಗೆ ತಿಂತಾವ ನೋಡಿ. ಚಕ್ಲಿ ಕಂಡಿಲ್ವಾ ನೀನು ನಿಮ್ಮೂರಲ್ಲಿ?
ಚಕ್ಲಿ ಕಂಡಿದ್ದೀನಿ, ಯಾರು ತಿಂದಿಲ್ಲ, ತಿಂದಿರಲಿಲ್ಲ, ಇವಾಗ ತಿಂತಾ ಇದ್ದೀನಿ.
ನಮ್ಮೂರು
ನೀನು ಬರೀ ನಿಪ್ಪಟ್ಟು ಮಾತ್ರ ಮಾಡಿಕೊಟ್ಟಿದ್ದೆ, ಚಕ್ಲಿ ಮಾಡಿಕೊಟ್ಟಿದ್ದೆ ಮನೇಲಿ.
ಕಂಡಿಲ್ವಾ? ನಿಮ್ಮ ಕಡೆ ಮಾಡಿಲ್ವಾ ಚಕ್ಲಿ?
ಹಂಗೆ ನಮ್ಮ ಅತ್ತೆ ಮಾಡೋರೆ, ತಿಂತೀನಿ ನೋಡಿ ನೀನು ಅಷ್ಟೇ.
ತಿನ್ನು ತಿನ್ನು, ಎಷ್ಟು ಬೇಕಷ್ಟು ತಿನ್ನು. ನನ್ನ ಪ್ರಾಣ ತಿನ್ಬೇಡ ಮನೆಗೆ ಬಂದ್ಬಿಟ್ಟ ಆಮೇಲೆ. ಓ, ಏನೇನೋ ಮಾಡ್ಬಿಟ್ರಲ್ಲ ನಮ್ಮಮ್ಮ ಮಾಡಿ
ಲೇ ನನ್ಗೆ ಹೇಳ್ತೀಯ, ಒಂದು ಬಕೆಟ್ ಇಟ್ಕೊಂಡು ಅಲ್ಲಿರೋದು ಒಂದು ಬಕೆಟ್ ಇತ್ತು ನೋಡಿ ಗೈಸ್, ಎಷ್ಟು ಮಾಡೋಳೆ ಮಾವು.
ನಮ್ತನ.
ಏನ?
ನಮ್ಮಮ್ಮ ಮನ್ಸಿಗೆ ತಗೋಬಿಟ್ಟು ಮಾಡೋರೆ.
ಹಾಂ, ಅವತ್ತು ಗಗನ ಕಣ್ಣೀರು ಹಾಕೋಬಿಡ್ಲು, ನಂಗೆ ಚಕ್ಲಿ ಮಾಡ್ಕೊಡಿ ಅಂತ, ಅದಕ್ಕೆ ಮಾಡೋರೆ.
ಮ್ಯಾಂಗೋ ಮಿಲ್ಕ್ ಶೇಕ್ ಮಾಡೋರೆ.
ಹಾಂ ಹಾಂ ಹಾಂ, ಅದಕ್ಕೆ ಅಮ್ಮನ ಮನೆಗೆ ಹೋಗ್ಬೇಕು, ಅಪ್ಪನ ಮನೆಗೆ ಹೋಗ್ಬೇಕು ಅನ್ಕ ಬರೋದು.
ಒಂದು ಲೋಟ ಸ್ಪೂನು.
ಎಲ್ಲ ತನ್ ತನ್ ತುರುಕ್ತಾರಲ್ಲ ತಿನ್ನಕ್ಕೆ. ನಮ್ಮ ಮನೇಲಾದರೆ ನಾನೇ ನನಗೆ ಕೊಡ್ಬೇಕು, ಇವಳು ನನಗೆ ತುರುಕ್ಬೇಕು ಇವಳು, ಅದಕ್ಕೆ ಓಡ್ ಬರೋದು.
ಅಲ್ಲಿರೋ ನಾನೇ ನಿಮ್ಗೆ ತಗೊಂಡು ಕೊಡ್ಬೇಕು.
ಅಲ್ಲೊಂದು ಕುರಿ ಮರಿ ನೋಡಿ ಸೈಲೆಂಟಾಗಿ ತಿಂತವಳೆ ಕುತ್ಕೊಂಡು, ಏನೂ ಮಾತಾಡ್ತಾ ಇಲ್ಲ. ಅವಳದು ಚಕ್ಲಿ ಕಡಿಯೋಕೆ ಹೋಗಿ ಬ್ರೇಸಸ್ ಕಿತ್ತು ಆರೋಯ್ತಂತೆ. ಸರ್ ಇವಳು ಏನು ಡೆಂಟಿಸ್ಟ್ ಹತ್ರ ಹೋಗ್ಬಿಟ್ಟು ಸರ್ ಕಿತ್ತೋಯ್ತು, ಇನ್ನೂ ಚಕ್ಲಿ ತಿನ್ನು ಸರಿಯಾಗುತ್ತೆ, ಇನ್ನೊಂದಷ್ಟು ಚಕ್ಲಿ ತಿನ್ನಮ್ಮ ಸರಿಯಾಗುತ್ತೆ ಅಂತ ಬೈತಾರೆ. ನಾನೇನು ಚಕ್ಲಿ ತಿಂತಾನೆ ಇದ್ದೀನಿ ಗೈಸ್, ಖಾಲಿ ಆಗೋ ತನಕ.
ಈಗ ನಮ್ಮನೇಲಿ ಎಗ್ ಫ್ರೈಡ್ ರೈಸ್,
ಅಡುಗೆ ಸಮಯ. ನಮಗೋಸ್ಕರ ಎಗ್ ಫ್ರೈಡ್ ರೈಸ್. ಈಗ ಆಲ್ರೆಡಿ ಏನು ನಿಮ್ಮಮ್ಮ ಏನು ಮಾಡಿದ್ರಮ್ಮ?
ಮುಲ್ಲಂಗಿ ಸಾಂಬಾರ್.
ಮೂಲಂಗಿ ಸಾಂಬಾರು. ಮೂಲಂಗಿ ಸಾಂಬಾರು ಬೇಡ ನನಗೆ ಅಂತ ಎಗ್ ಫ್ರೈಡ್ ರೈಸ್ ಮಾಡೋಣ.
ನಮ್ಮ ಆಂಟಿ ಹತ್ರ ಎಗ್ ಫ್ರೈಡ್ ರೈಸ್ ಅವ್ರು ಚೆನ್ನಾಗಿ ಮಾಡ್ತಾರಂತೆ.
ಅದು ಗಗನವ್ರ ಚಿಕ್ಕಮ್ಮನ ಹತ್ರ
ನಂಗೆ ಎಗ್ ಫ್ರೈಡ್ ರೈಸ್ ನಾನು ಟ್ರೈ ಮಾಡಿಲ್ಲ. ನಂಗೆ ಯಾಕೋ ಎಗ್ ಫ್ರೈಡ್ ರೈಸ್ ನೆನ್ಸ್ಕೊಂಡ್ರೆ ಹೋಟೆಲ್ ಥರ ಬರಲ್ಲ ಅಂತ ಅನ್ಸುತ್ತೆ. ಸೊ ಇಲ್ಲಿ ಮಾಡಿಸ್ಕೊಳ್ಳೋಣ ಅಂತ. ಈಗ ನಾನು ಈರುಳ್ಳಿ ಕಟ್ ಮಾಡಬೇಕು. ನಾನು ಕಟ್ ಮಾಡಲ್ಲ, ಸಚಿನ್ ಕಟ್ ಮಾಡ್ತಾರೆ.
ಚಕ್ಲಿಗೆ ಕೂಲಿ ಗೈಸ್ ಇದು, ಚಕ್ಲಿಗೆ ಕೂಲಿ ಮಾಡಿಸ್ಕೊಳ್ಳೋದು.
ಎಸ್,
ಮಾ ಏನಮ್ಮ ಇದು adventure skills?
don't show my skills. ಆಮೇಲೆ ಹಾಕೊಳ್ಳಿ ಅಂತ ಕೇಳಿದ್ರೆ ಕಷ್ಟ.
Oh my god ಮಾ, ಅದೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬಿಡ, ಮೆಹಂದಿ ಆರ್ಟಿಸ್ಟ್ ಆಗ್ಬಿಡಮ್ಮ. ಇಷ್ಟು ಚೆನ್ನಾಗಿ ಆಗ್ತಿಲ್ಲಮ್ಮ. ನೋಡಿ ಗೈಸ್, ಮೆಹಂದಿ ಹಾಕೋದವಳು ಅವಳೆ. ನಿನ್ನೆ ಹಾಕೊಳಕ್ಕೆ ಹೋಗಿದ್ಲು ಗೈಸ್, ಡಿಸಾಸ್ಟರ್ ಆಯಿತು.
ಆ ಮೆಹಂದಿ ಕೊಂಚ ಚೆನ್ನಾಗಿಲ್ಲ.
ಅದಕ್ಕೆ ಇವತ್ತು ತೋರ್ಸು ತೋರ್ಸು ತೋಷೆ ತೋರಿಸ್ತೀಯಾ? ಪರವಾಗಿಲ್ಲಮ್ಮ, ಚೆನ್ನಾಗಿ ಆಗ್ತಾಯಿದ್ಯಾ? ಚೆನ್ನಾಗೈತೆ.
ನನ್ನ ಹೆಂಡ್ತಿ ಬತ್ತ ಬತ್ತ ಕಲೆಗಾರ್ತಿ ಆಯ್ತವಳೆ. ನಾನು ದುಡ್ಡೆಲ್ಲ ಉಳಿಸ್ತಿಲ್ಲಮ್ಮ ಈ ಥರ.
ನೋಡಿ, ಲಾಸ್ಟ್ ಟೈಮ್ ನಿಂದು 1,500 ರೂಪಾಯಿ ವೇಸ್ಟ್ ಮಾಡಿದೆ, ಅದಕ್ಕೆ ಈಗ ನಾನೇ ಹಾಕೋದು.
ನೀನೇ ಹಾಕತ್ತ ಇದೆಯಾ? ಪರವಾಗಿಲ್ಲ ಅಂದರು ನೋಡಿ, ಇದು ರೆಫರೆನ್ಸ್ ಇಟ್ಕೊಂಡು ಹಾಕತ್ತವಳೆ. ತೋರಿಸಿ ಅದು ಹೆಂಗೆ ಗೊತ್ತೈತೆ. ಇದೆಲ್ಲಿ ಇದೆಲ್ಲಿ
ಏ, ಅದರಲ್ಲಿ ಚೂರು ಚೂರು ಅಷ್ಟೇ ತಗೋತಾ ಇರೋದು, ಇನ್ನೆಲ್ಲ ನನ್ನ ಕ್ರಿಯೇಟಿವಿಟಿ, ಸ್ವಂತ ಬುದ್ಧಿ ಉಪಯೋಗಿಸ್ತಾ ಇದ್ದೀನಿ.
ನಿಂದ ಸ್ವಂತ ಬುದ್ಧಿ.
ನನಗೂ ಹಾಕೊಡೆ.
ಬೇರೆ ಹಾಕೊಡ್ತೀನಿ ಪ್ಲೀಸ್.
ಹಾಕ್ಬಿಟ್ಟು 50 ರೂಪಾಯಿ ಇಸ್ಕೊ.
ಬಾ, ಬೇಡ, 50 ರೂಪಾಯಿ ಫ್ರೀ ಹಾಕೊಡ್ತೀನಿ.
ಏ ಹಾಕ್ಸ್ಕೊಳೆ, ಚೆನ್ನಾಗಿ ಹಾಕ್ತಾಳೆ.
ಕಲರ್ ಬೇಡ,
ಅಕ್ಕ ಆಡಾಯ್ತು, ಇವಾಗ ತಂಗಿ ಬಂದವಳೆ ಆ ಕಡೆಗೆ ಮೆಹಂದಿ ಆಟಕ್ಕೆ. ಹಾಂ,
ಇದು ಹಾಕ್ಬೋದು ನಾನು, ಚಂದುಗೆ ಹಾಕೊಡ್ತೀನಿ ಕೊಡು. ಇದು
ಯಾವುದು ನಿಜ?
ನಿಜ ಹಾಕ್ತೀನಿ,
ನಿಜವಾಗ್ಲೂ?
ನಿಜವಾಗ್ಲೂ ಈಗ
ನಿಜವಾಗ್ಲೂ ಹಾಕ್ತೀನಿ. ಇದು ಬರಲ್ಲ ಅಷ್ಟೇ, ಇದು ಸ್ವಲ್ಪ ಬರಲ್ಲ ನೀಟಾಗೆ. ಇದು ಹಾಕಿ ಹಾಕ್ತೀನಿ ಕೊಡು, ಬೆಟ್ಸ್ ಕೊಡು ಒಂದು ಬೆರಳಿಗೆ
ಹಾಂ,
ಟೆಸ್ಟ್ ಮಾಡ್ತಾಳೆ.
ನಾನು ನಿಜ ನೀನು ಹಾಕಮ್ಮ, ಹಾಕಿ ತೋರಿಸೋದನ್ನ ನಾನು ದೇವರಾಜ ಅರಸು ಒಂದು ಅಂಗಡಿ ಹಾಕ್ಕೊಡ್ತೀನಿ.
ನೀನು ಕೊಡು. ಬೇಡ ಬೇಡ, ಹಂಗಾರ
ನನ್ಗೆ ಹಾಕು.
ಕೊಡು.
ಏ, ನೀವೇನಕ್ಕೆ ಹಾಕ್ಸ್ಕೋತೀರಾ? ನಾನು ಹಾಕ್ಸ್ಕೋತೀನಿ.
ಏ ಆನಂದ್ ಮೊದಲು ಆನಂದ್ ಹಾಕ್ಸ್ಕೊಂಡೇ ನಾರ್ತ್ ಕರ್ನಾಟಕ ಥರ ನಾವು ಹಾಕ್ಸ್ಕೊತೀವಿ.
ಇದು ಇದು ಹಿಂಗೆ ಹಿಂಗೆ ಕೊಟ್ಬಿಡ್ಲಾ ನಿನ್ಗೂ?
ಬೇಡ, ಹೆಂಗಾಗತ್ತೆ ಹೇಳವಾಗ?
ಒಂದೇ ಒಂದು ಬೆರಳು ಕೊಡೆ, ಸ್ವಲ್ಪ ಬಿಡೆ.
ಗೈಸ್, ತುಂಬಾ ನರ್ವಸ್ ಆಗಿದ್ದೀನಿ. ನಾನು ಇಂಟರ್ವ್ಯೂಗೆ ಹೋದಾಗ್ಲೂ ಈ ಥರ ನರ್ವಸ್ ಆಗಿರ್ಲಿಲ್ಲ.
ದೇವ್ರ ಹತ್ರ ಬೇಡ್ಕೊ, ದೇವ್ರ ಬೇಡ್ಕಳೆ ಏನು ಆಗದಿರಲಿ ಅಂತ. ಅದೇನು ಮಾಡ್ತಾಳೋ ಏನು ಕತೆನೋ ಗೊತ್ತಿಲ್ಲ. ನನ್ನ ಹೆಂಡ್ತಿ ಒಂದು ಹಿಡನ್ ಟ್ಯಾಲೆಂಟ್ ಇವತ್ತು ಹೊರಗಡೆ ಹಾಕ್ತಿದ್ದಾಳೆ. ನಿಮ್ಗೆ ಯಾರಿಗಾರ ಮೆಹಂದಿ ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ ಗೈಸ್, ತುಂಬ ಬಡ್ಜೆಟ್ ಫ್ರೆಂಡ್ಲಿ ಪ್ರೈಸಲ್ಲಿ ಹಾಕ್ಕೊಡ್ತಾರೆ.
ಫಸ್ಟ್ ಕಾಂಪ್ಲಿಮೆಂಟ್ರಿ ಸುಮ್ಮನೆ ಕೊಟ್ಬಿಡ್ತಾರೆ.
ಏ ಅಲ್ಲಾಡ್ಬಾರ್ದು.
ಓ, ಅದು ಬೇಸಿಕ್ ರೂಲ್, ಅಳ್ಳಾಡ್ಬಾರ್ದು, ಡಿಸೈನ್ ಹೋಗ್ಬಿಡುತ್ತೆ. ನಾನು ಅಲ್ಲಿ ಅಡುಗೆ ಮನೆ ಕಡೆ ಹೋಗಿ ಬರ್ತೀನಿ, ಅಲ್ಲಿ ತನಕ ನೋಡೋಣ ಎಷ್ಟು ಹಾಕಿರ್ತಾಳೆ ಅಂತ. ವಾ, ನಾನು ನೀವು ಊಟಲ್ವಾ? ಪಾಪ ನಮ್ಮ ಸುಮತಕ್ಕ ಇವತ್ತು ಶನಿವಾರ ನಾನ್ವೆಜ್ ತಿನ್ನಲ್ಲಂತೆ, ಅಂದರೂ ನಮಗೋಸ್ಕರ ಎಗ್ ರೈಸ್ ಮಾಡಿಕೊಡ್ತವ್ರೆ. ಮೊಟ್ಟೆ ನಾನು ಹೊಡೆದು ಹಾಕ್ಬೇಕಂತೆ, ಅವ್ರು ಮುಟ್ಟಲ್ವಂತೆ. ಅಲ್ಲಿ ಎಗ್ ಬುರ್ಜಿ ರೆಡಿ ಆಗ್ತಿದೆ, ಇಲ್ಲಿ ಮೆಹಂದಿ ಕಲೆ ರೆಡಿ ಆಗ್ತಿದೆ. ಮೂರೇ ಮೂರು ಲೈನ್ ಹಾಕಿದ್ಯಲ್ಲಮ್ಮ, ಅಲ್ಲಿ ಹೋಗಿ ಬರ್ತಂಕ. ಐ ಏನೇ ಸಖತ್ ಹಾಕ್ಬಿಟ್ಟೋಳೆ, ಚೆನ್ನಾಗಿ ಹಾಕೊಳ್ಕಣಿ ನಿಜ. ನೋಡಿ ಗೈಸ್,
ಏನ್ ಅನ್ಕೊಂಡ್ಬಿಟ್ಟಿದ್ದೀರ ನಮ್ಮ ಅಕ್ಕನ್ನ?
ಯಪ್ಪ ಮಾ ಏನು ಹೇಳೇ ಇಲ್ಲ. ಎಲ್ಲರೂ ಮೆಹಂದಿ ಕೆಲ್ಸಕ್ಕೆ ಸೇರಿಸ್ಬಿಡ್ತೇನೆ ಅಂತ ಇದ್ದವ್ರು ನನಗೆ ಹೇಳೇ ಇಲ್ಲ ಗೈಸ್. ಮೆಹಂದಿ ಆರ್ಟ್
ಅದೇ ಇದ್ರಲ್ಲೂ ರೆವೆನ್ಯೂ ಜನರೇಟ್ ಮಾಡ್ಬಿಡ್ತಾರೆ ಅಂತ.
ಹೆಂಗೆ ಆಗ್ತಾಳೆ ನೀವೇ ನೋಡ್ಬಿಟ್ಟು ಕಮೆಂಟ್ ಆಗಿ ಗೈಸ್, ನಾನೇನು ಹೇಳಲ್ಲ, ಚೆನ್ನಾಗಿದೆ ಚೆನ್ನಾಗಿಲ್ವಾ ಅಂತ.
ಈ ಥರ ಕಲೆ ಎಲ್ಲ ಯಾವಾಗಲೇ ಕಲ್ತೆ, ನನ್ನ ಜೊತೆನೇ ಇದ್ದಲ್ಲ.
ಯಾರು ಹೋಗಿದ್ದಮ್ಮ ಮೆಹಂದಿ ಕ್ಲಾಸ್ಗೆ ಚಿಕ್ಕ ವಯಸ್ಸಲ್ಲಿ? ಮಾ 6ನೇ ಕ್ಲಾಸಲ್ಲಿ ಯಾರು ಹೋಗಿದ್ದ?
ಹೋಗಿದೆ,
ಇಲ್ಲೇ ಏನಾದ್ರು ಮಾಡು,
ಒಂದು 15 ದಿನ ಕಳೆದೋಗಿದೆ.
ಹೆನ್ನ ಆರ್ಟ್ ಅಂತಾರಲ್ಲ ಇದನ್ನ.
ಅಲ್ಲೂ ಏನಾದ್ರು ಮಾಡಕ ರೌಂಡ್ ರೌಂಡ್ ಏನಾರು ಮಾಡಿ.
ಸೊ ನಾನು ಹಾಕಕ್ಕೆ ಮುಂಚೆ ಬರ್ಬೇಕು ತಾನೆ ನೀವೆಲ್ಲ? ನಂದೆಲ್ಲ ಅಳ್ಕೋಬೇಕೀಗ.
ಇದು ನಯನಕ್ಕ ನೋಡಿ ಮಿಸ್ ಮಾಡ್ಕೋತಾಳೆ. ನಯನಕ್ಕ ಬಂದಿದ್ರೆ ನಯನಕ್ಕಂಗೂ ಆಗ್ತಿದೆ ಅಲ್ವಾ?
ನೈನಕ್ಕ ಅವಳು ಇನ್ನೂ ಚೆನ್ನಾಗಿ ಆಗ್ತಾಳೆ.
ನಯನಕ್ಕ ಆಗ್ತಾಳ?
ಲೈನ್ ಚೆನ್ನಾಗಿ ಆಗ್ತದೆ. ನಾನು ಸಿವಿಲ್ ಓದಿರೋದಲ್ವಾ, ಅದಕ್ಕೆ ಲೈನ್ ಎಲ್ಲ ಚೆನ್ನಾಗಿ ಹೊಡಿತೀನಿ.
ಹ್ಞೂ, ನನಗೂ ಚೆನ್ನಾಗಿ, ಅದಕ್ಕೆ ಲೈನ್ ಚೆನ್ನಾಗಿ ಹೊಡ್ದೀನಿ ನೀನು ಮದುವೆ ಆಗಿರೋದು ಗೊತ್ತು.
ಅಂದರೆ ಹಿಂಗೆ ತಿರ್ಗ್ಸೋದು, ಹಂಗೆ ತಿರ್ಗ್ಸೋದು ಅಂದ್ರೆ ಸ್ವಲ್ಪ ಬರಲ್ಲ.
ಯಾಕೆ ಚಿಕ್ಕ ವಯಸ್ಸಲ್ಲಿ ಕಂಪಾಸ್ ತಗೊಟ್ಟಿರ್ಲಿಲ್ಲ ನಿನಗೆ?
ನಾನು ಏನಿದ್ರು ಸ್ಟ್ರೈಟ್ ಆ್ಯಂಡ್ ಸ್ಟ್ರೈಟ್ ಲೈನ್ ಹೆಂಗೆ ಆಗ್ತಿದ್ದೀನಿ ಅಷ್ಟೇ, ನೇರ ದಿಟ್ಟ ನಿರಂತರ.
ನೇರ ದಿಟ್ಟ ನಿರಂತರ ಅಂತ ನಮ್ಮ ಅಕ್ಕ ಹೇಳ್ತಿರೋದು.
ಸುತ್ತಿ ಬಳಸಿ ಹಿಂದೆ ಮುಂದೆಲ್ಲ ಮಾಡೋದು.
ಸುಮ್ಮನೆ ಡೌ ಮಾಡಬೇಡ, ಹಾಕಕ್ಕೆ ಬರ್ತಾ ಇಲ್ಲ ಅಂದ್ಬಿಟ್ಟು ಲೈನ್ ಆಗ್ತಾ ಇದೆಯಾ, ನಂಗೆ ಗೊತ್ತಾಯ್ತು.
ಡಿಸೈನಲ್ಲಿ ನೋಡು ಹೆಂಗಿದೆ, ಡಿಸೈನಲ್ಲಿ ಲೈನೇ ಇರೋದು.
ಲೈನ್ ಇದೆ. ಅದು ಹೆಂಗೆ ಆಟಕ್ಕೆ ಆಡಿತ್ತಲ್ಲ, ಅದು ಹೆಂಗೆ ಲೈನ್ ಹಾಕೋದು ಕಲಿತೆ ನೀನು?
ನಾನು ಸ್ಕೇಲಲ್ಲಿ ಹಾಕ್ತಾಯಿದ್ದೆ.
ಆ ಕಾಲದಲ್ಲಿ ನಾವೊಂದು ಆನ್ಸರ್ ಬರೆದ್ರೆ ಸಾಕು, ಕೆಳಗಡೆ ಡಬಲ್ ಲೈನ್ ಹಾಕಿದ್ರೆ ನನಗೆ ಸಮಾಧಾನ.
ಅಲ್ವಾ? ನಿಜ.
ಹಂಗೆಲ್ಲ ಮಾಡ್ತಿದ್ದೆ. ಆಮೇಲೆ ಇಂಜಿನಿಯರಿಂಗ್
ಆಮೇಲೆ ಹೆಡ್ಲೈನ್ಗೆಲ್ಲ ಅಲಂಕಾರ ಮಾಡೋದು, ಹೆಡ್ಲೈನ್ ಹಾಕೋದು, ಯಪ್ಪ.
ಏ ಅಲ್ಲಾಡ್ಬೇಡ.
ಆಮೇಲೆ ಡೇಟ್ ಬರಿಬೇಕಾದ್ರೆ ಡೇಟ್ಗೆ ಹೆಂಗೆ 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 ಹೆಂಗೋ ಏನೇನೋ ಮಾಡ್ತಾ ಇದ್ವಿ.
ಹ್ಞೂ, ನೆಕ್ಸ್ಟ್ ಲೆವೆಲ್ ಆಟಗಳವೆಲ್ಲ. ಇದು ಐದು ಬೆರಳಿಗೂ ಹಾಕ್ತೀಯಮ್ಮ? ಐದಕ್ಕೂ ಸಾಕು ಬಿಡೋ ಎರಡಕ್ಕೆ. ಹೆಂಗೆ ಕಾಣ್ಸುತ್ತೆ ಹೇಳು ಎಲ್ಲನೇ.
ಯಪ್ಪ, ನನ್ನ ಜೋಕರ್ ಮಾಡ್ತಾವ್ರೆ ಇವರು ಗಂಡ ಹೆಂಡತಿ ಸೇರ್ಕೊಂಡು.
ನಾಳೆ ಎಲ್ಲ ಕೇಳ್ಬೇಕು, ಚಂದು ಯಾರು ಮೆಹಂದಿ ಹಾಕಿದ್ದು, ಚಂದು ಯಾರು ಮೆಹಂದಿ ಹಾಕಿದ್ದು, ನಮಗೂ ಕಳ್ಸ್ಕೊಡು, ನಮ್ಮ ಮದುವೆ ಇದೆ ಅಂತ.
Please contact Gaganashree.
Gaganashree makeup henna artist.
ಏ don't fold, ಅದು ಫ್ಲವರ್ is going.
ಏನ್
ಯಪ್ಪ,
ಅಲ್ಲ, ಇಷ್ಟು okay.
going to where? Going to Holenarasipura. ನಾಳೆ ಹಾಸನ್ ಫಂಕ್ಷನ್ ಮುಂಚೆ ಇದೇ ಹೋಗ್ಬಿಡುತ್ತೆ ಕಣೆ, ನಾವು ಹೋಗಕ್ಕೆ ಮುಂಚೆ.
ಹಾಂ, ಚೆನ್ನಾಗಿ ಆಗ್ತಿಲ್ವಲ್ಲ?
ಎಷ್ಟು ಚೆನ್ನಾಗಿ ಬಿಡಿಸ್ತೀಯ ನನ್ನ ಮಗ, ಬಿಡಿ ನಂಗೆ ಬಿಡಿಸೆ.
ಆ ಬಾಬಾ ಬಾಬಾ, Mother India support.
ನನಗೆ ನಿಜವಾಗ್ಲೂ ನನಗೆ ಮೆಹಂದಿ ಹುಚ್ಚು, ಬಿಡಿಸೇ ಕೊಡೋದೇ ಇದು.
ಏಯ್ ಪಾಪ, ಅಮ್ಮಂಗೊಂದು ಬೆರಳಿಗೆ ಹಾಕೊಡೆ.
ಅಮ್ಮ, ನಿಮಗೆ ನಾನು ಹಾಕೊಡ್ತೀನಿ ಸುಮ್ಮನೆ,
ನೀನು ಸುರುಳಿ ಸುತ್ತೀಯಾ?
ಏನು ನೋ ನೋ ನಾನೇ.
ನಂಗೆ ಹಾಕಕ್ ಬರಲ್ಲ.
ನೀನೊಂದೆರಡು ರೌಂಡ್ ಹಾಕೊಡೆ ಸಾಕು, ಇವಳು ಗೆರೆ ಹಾಕ್ತಾಳೆ.
ನನಗೆ ಚಿಕ್ಕವಳಿರ್ಬೇಕಾದ್ರೆ ಒಂದು ಆಸೆ ಇತ್ತು, ಏನೋ ನನ್ನ ಕೈಲಿ ಬರಲ್ಲ ಅಂತಿರ್ಬಾರ್ದು, ಎಲ್ಲ ಅಟ್ಲೀಸ್ಟ್ ಒಂಚೂರು ಟಚ್ ಮಾಡಿರ್ಬೇಕು ಅನ್ನೋದಿತ್ತು. ಅದಕ್ಕೆ ಅಂತ ರಂಗೋಲಿ ಕಲಿತೆ, ಆಮೇಲೆ ಹೂ ಕಟ್ಟೋದೆಲ್ಲ ಕಲಿತೆ. ಈ ಮೆಹಂದಿ ಯಾವಾಗ ಹೆಂಗ್ ಹಾಕಿದ್ರು ನನಗೆ ಹಾಕಕ್ ಬರಲ್ಲ ಬರಲ್ಲ.
ಬರ್ದಲ್ಲ, ನಿನ್ನ ಕೈ ಸರಿ ಇಲ್ಲ.
ಹೆಂಗೆಂಗೋ ಹಾಕ್ತೀನಿ, ಅಂದ್ರೆ ಬರೋದೇ ಇಲ್ಲ ನಂಗೆ. ಕ್ಲೀನಾಗಿ ಹಿಂಗೆ ಎಳಿಯೋಕ್ಕಾಗ್ಲಿ, ಸರ್ಕಲ್ ಸುತ್ತಕ್ಕಾಗ್ಲಿ ಬರೋದೇ ಇಲ್ಲ.
ಆ್ಯಂಡ್ ಎಗ್ ರೈಸ್ ರೆಡಿಯಾಗಿದೆ, ಟೇಸ್ಟ್ ಮಾಡಿದೆ, ಸಖತ್ತಾಗಿದೆ. ಅವ್ರು ಮೆಹಂದಿ ತರಾಟೆ ತೆಗೆಸ್ಬಿಟ್ಟು ಬಿಸಿ ಬಿಸಿ ಎಗ್ ರೈಸ್ ತಿನ್ನಿ ಅಂತ ಕರ್ಕೊರ್ಬೇಕು ಇವಾಗ. ಗೈಸ್, ಇವ್ರದ್ದು ಇನ್ನೂ ಮೆಹಂದಿ ಆಟ ಮುಗ್ದಿಲ್ಲ. ನಾನು ಬಿಸಿ ಬಿಸಿ ಎಗ್ ರೈಸ್ ತಿನ್ನೋಣ ಅಂತ ಹಾಕ್ಸ್ಕೊ ಬಂದಿದ್ದೀನಿ.
ಗೈಸ್, ನನ್ನ ಬಿಟ್ಟು ನಾನು ಎಷ್ಟು ಬೇಡ ಮಾಡಬೇಡಿ ಮಾಡಬೇಡಿ ಅಂತ ಗೊತ್ತಾ ಗೈಸ್, ಆದ್ರೂ ನಾನು
ಪಾಪ ಶನಿವಾರ ತಿನ್ನಲ್ವಂತೆ, ಎಗ್ ರೈಸ್ ಮಿಸ್ ಮಾಡ್ಕೋತವಳೆ. ನಿನ್ನ ಪಾಲಿಂದು ನಾನೇ ತಿನ್ಕೋತೀನಿ ಚಂದು, ಬೇಜಾರು ಮಾಡ್ಕೊಬೇಡ.
ನೋಡಿ ನನ್ನ ಆರ್ಟ್ ಎಷ್ಟು ಚೆನ್ನಾಗಿದೆ. <laughs> ಆರ್ಟ್ ಅಂದರೆ ಆರ್ಟ್ ಅಲ್ಲ,
ಕಲಾಕೃತಿ ಕಲಾಕೃತಿ.
ART art ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದೀನಿ. I have tried my level best, ಚೆನ್ನಾಗಿ ಬಂದಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಂದು ನೋಡಿ, ಅವಳಕ್ಕಿಂತ ನಂದ್ಕಿಂತ ಅವಳದೇ ಚೆನ್ನಾಗಿ ಬಂದ್ಬಿಟ್ಟಿದೆ ಅಂತ ನನಗೆ ಹೊಟ್ಟೆ ಉರಿ ಆಯ್ತೈತೆ.
ಎಸ್, ನಾನು ಅವಳಿಗೆ ನನ್ನ ಕೈ ಕೊಟ್ಟಿರೋದಕ್ಕೆ ಅವಳಿಗೆ ಸ್ವಲ್ಪ ಇವತ್ತು ಅವಳ ಕಲಾಕೃತಿ.
ಹಾಂ, ಯಾವತ್ತೂ ಕೊಡಲ್ಲ, ಬರೀ ನಾನು ಮಾತ್ರ ಅವಳ ಹತ್ರ ಎಲ್ಲ ಮೇಕಪ್ಪು ಹೇರ್ ಸ್ಟೈಲು ಎಲ್ಲ ಹೆಂಗೆ ಮಾಡಿದ್ರು ಕಮಂಗಿ ಥರ ಮಾಡಿದ್ರು ಮಾಡ್ಸ್ಕೊಂಡು ಹೋಗ್ತೀನಿ.
ಆ ಥರ ಎಲ್ಲ ಯಾವತ್ತೂ ಮಾಡಿಲ್ಲ ನೀವು, ನೀವೇ ಹೇಳಿ ಅದಕ್ಕೆ.
ನಾನು ಇವಳಿಗೆ ನೋಡಿ ಎಷ್ಟು ಚೆನ್ನಾಗಿ ರಂಗೋಲಿ ಅಲ್ಲ ಮೆಹಂದಿ ಹಾಕಿದ್ದೀನಿ. ಸೊ ಹಿಂಗೆ ಹಿಡ್ಕೊ, ಇನ್ನೊಂದ್ಸತಿ ಹೋದ್ಮೇಲೆ ಬಾ, ಇನ್ನೊಂದು ಕೈಗೆ ಹಾಕೊಡು ಅಂತ ಹಂಗಿಂದ ಬೇಡ್ಕೋತಾ ಇದ್ದಾಳೆ. ಆದರೆ ನಾನು ಮೆಹಂದಿ ಕಮ್ಮಿ ಇರೋದ್ರಿಂದ ನಮ್ಮಮ್ಮ ಲೈನಲ್ಲಿದ್ದಾರೆ, ಆಗ್ತಾ ಇಲ್ಲ. ಉಳಿದ್ರೆ ಹಾಕೊಡ್ತೀನಿ.
ಇವ್ರದ್ದೆಲ್ಲ ಆಯಿತು, ಈಗ ಅವ್ರ ಅಮ್ಮಂಗೆ ಮೆಹಂದಿ ಹಾಕ್ಕೊಡ್ತವ್ರೆ. ಏನಮ್ಮ ಇಸಾಗ ಸಕ್ಕತ್ತಾಗಿ ಆಗ್ತಾಯಿದ್ಯಾ?
ಸ್ವಲ್ಪ ನಿಧಾನಕ್ಕೆ ಪೇಷನ್ಸ್ ಎಲ್ಲ ಆಗದೆ ಇದು ನಿಜ ಚೆನ್ನಾಗಿ ಬಂತು ಅಂತ ಅನಿಸ್ತಾ ಇದೆ. ಇಲ್ಲೇನೋ ಒಂದು ಸ್ವಲ್ಪ ಕಚಾಪುಚಿ ಆಗೋಯ್ತು.
ಕಚಪುಚಿನೇ. ಇಲ್ಲಿ ನೋಡಿ, ಇದು ನೋಡ್ಕೊಂಡು ಹಾಕ್ತವ್ರೆ. ಇದೆಲ್ಲಿ ಪರವಾಗಿಲ್ಲ,
ಇದು ಸ್ವಲ್ಪ ಓಕೆ.
ಇಲ್ಲ, ಚೆನ್ನಾಗಿ ಬಂತು.
ಓಕೆ ಪರವಾಗಿಲ್ಲ. ಫಸ್ಟ್ ಟೈಮ್ಗೆ, ಫಸ್ಟ್ ಟೈಮೇ ತಾನೇ ಆಗ್ತಿರೋದು ನಿಜ.
Yes, first time.
ಅದು ಏನೋ ಪೇಷನ್ಸ್ ಅಂತ ಆಗ್ತಾಯಿದೆಯಾ, ಮೆಚ್ಕೋಬೇಕು.
ಸೊ ನೆಕ್ಸ್ಟ್ ವ್ಲಾಗಲ್ಲಿ ಇಡೀ ನನ್ನ ಫ್ಯಾಮಿಲಿ ಇರುತ್ತೆ, ನಮ್ಮ ಪಪ್ಪನ side Family full ಇರುತ್ತೆ, ಫಂಕ್ಷನ್ ವ್ಲಾಗ್ ಆಗಿರುತ್ತೆ, ತಪ್ಪದೆ ನೋಡಿ.
Function vlog.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಗೈಸ್, ಬಾಯ್.
Bye bye.